ಎಂದ್ರಲ್ಲ ಹಂಗ್ ನೋಡ್ತಾ ಇದ್ದೀರಾ?
ಡ್ರಾಮಾ, ಸೀರಿಯಲ್ಲು, ಟ್ರೈಲರು, ಪಿಕ್ಚರು ಎಲ್ಲ ಒಟ್ಟೊಟ್ಟಿಗೆ ಬರ್ತೈತೆ ಕಣ್ಲಾ ಸೀನಾ.
ಹಾ
ಈ ನನ್ನ ಮಕ್ಳನ್ನ ಕೇಳಿದೆ ತಪ್ಪಾಯ್ತು. ನನಗೂ Time ಬರ್ತದೆ ಕಳ್ಳ, ಅವಾಗ ನೋಡ್ಕೋತೀನಿ.
ಹ್ಞೂ ಸೀನಾ, ಒಳ್ಳೆ Time ಬಂದದೆ. ಏನ್ ಪರ್ಫಾರ್ಮೆನ್ಸ್ ಅಲ್ಲ.
ಸೂಪರ್.
ಆ ಊ ಬೇಡ ಬಿಡು, ನೋಡೋರ್ಗೆ ಅದೆಂಥದೋ ಪ್ರಾಬ್ಲಮ್ ಆಗ್ತದೆ.
ನಿಮ್ದೇನು ಸಿಗೋದೇ ಇಲ್ವಾ? ಅವಾಗ ನೋಡ್ಕೋತೀನಿ ನನ್ನ ಮಕ್ಳ ನಿಮ್ನ.
ಏಯ್ ಹೋಗಲೇ,
ಲೇ ಸೀನಾ, ಅಲ್ಲಿವರೆಗೂ ನಿಂದನ್ನೇ ನೋಡ್ತಾ ಇರ್ತೀವಿ ಓಲಾ.
ಆರ ಅಕ್ಕಿ ಪುಕ್ಕ ಲೆಕ್ಕ ಹಾಕ ನನ್ನ ಮಕ್ಳು ನಾವು ನಮ್ಗೆ ಹೇಳಕ್ ಬರ್ತಾನೆ. <laughs>
ಬಾ ಮಗ, ವಿಡಿಯೋ ನೋಡ್ಬಾ, ಎಷ್ಟು ನೋಡಿದ್ರು ಬೇಜಾರಾಗ್ತಿಲ್ಲ.
ಬೇಡ ಕಣ್ರು, ಅದನ್ನು ಡಿಲೀಟ್ ಮಾಡಿಬಿಡ್ರಿ. ಅವ್ರವ್ರ ಲೈಫು ಅವ್ರೇನೋ ಮಾಡ್ಕೋತಾರೆ.
ಇವನೇನ್ರು ಇಷ್ಟೊಂದು ದೊಡ್ಡ ರೇಂಜಿಗೆ ಡೈಲಾಗ್ ಹೊಡಿತಾವನೆ?
ಮೋಸ್ಟ್ಲಿ ಅವಳು ಹುಡುಗಿ ಬೈದಿರ್ಬೇಕು, ಅದಕ್ಕೆ ಹಿಂಗಾಡ್ತವನೆ. ಹ್ಮ್
ಲೋ ಜ್ಞಾನಿ, ಲೋ ಇವನೇನೋ ಹಿಂಗಾಗ್ಬಿಟ್ಟ?
ಬಿಡ.
ಇವತ್ತು ಅಮಾಸೆ ಏನಾರು ಇದೆಯೇನೋ?
ಹ್ಮ್ ಹ್ಮ್.
ಹ್ಮ್.
ಅಯ್ಯೋ ಪಾಪ, ಯೋಚನೆ ಮಾಡಬೇಡ, ನಿಮ್ಮ ಪ್ರೀತಿ ನಿಜವಾಗ್ಲೂ ಗೆಲ್ಲುತ್ತೆ.
ಅಯ್ಯೋ ಸಾಕು ನಿಲ್ಸು ಪೂಜಾರಪ್ಪ. ನಾನು ಅವಳನ್ನ ಹೆಂಗೆ ಕ್ಯಾಚ್ ಹಾಕೋದು ಅಂತ ಯೋಚನೆ ಮಾಡ್ತಿದ್ರೆ ಮಾಂಟೇಜಸಲ್ಲಿ ಇಷ್ಟುದ್ದ ಡೈಲಾಗ್ ಬಿಡ್ತಿದ್ದೀರಲ್ಲ. ಅವಳ ಫೀಲಿಂಗಲ್ಲಿ ಊಟ ಏನು ಬಿಟ್ಟಿಲ್ಲ, ಇನ್ನೂ ಒನ್ ಟೈಮ್ ಜಾಸ್ತಿನೇ ತಿಂದಿದ್ದೀನಿ. ಅಯ್ಯೋ ಪೂಜಾರಪ್ಪ.
ಎಲ್ಲ ಇವನ.
ಭಗವಂತ ಕೈ ಕೊಟ್ಟ ದುಡಿಯೋಕಂತ, ಅದನ್ಯಾಕೆ ಎತ್ತುವೆ ಹೊಡೆಯೋಕಂತ. ಲೇ ಇವಳೆ, ಯಾವುದೋ ನಾಯಿ ಬಂದು ಮನೆ ಸುತ್ತ ಸುತ್ತಾಡ್ತಾ ಇದೆ ಕಣೆ. ನೆನ್ನೆದೇನಾನ ಮಿಕ್ಕಿದ್ರೆ ತಂದು ಹಾಕು, ತಿಂದ್ ಸಾಯ್ಲಿ. ಹ್ಮ್, ಬಂದ್ಬಿಡ್ತವೆ ನಮ್ಮ ಪ್ರಾಣ ತಿನ್ನಕ್ಕೆ.
ಅಯ್ಯೋ ತಗ್ಲಾಕೊಂಬಿಟ್ಟಲ್ಲ.
ಇವನೇನ ಇವನು ಕೆ ಬಿನವ್ರು ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ತೆಗ್ದಂಗೆ ಪದೇ ಪದೇ ಮೂಡಾಪಲ್ಲಿ ಇರ್ತಾನೆ.
ಅವನ ಹುಡ್ಗಿ ಉಗ್ದಿರ್ಬೇಕಷ್ಟೆ.
ಏ ಅವಳುಗಿಲ್ಲ, ಅವ್ರಪ್ಪ ಉಗ್ದ.
ಲೇ, ಇವನೇನ್ ಬಿಟ್ಟು ಬಿದ್ದವನೇನೋ ಕಂಡ್ ಕಂಡವ್ರೆಲ್ಲ ಉಗಿಯಕ್ಕೆ? ನಮ್ಮ ಹತ್ರನೂ ಕೆಂಡ ಐತೆ, ಹತ್ಕೊಂಡ್ರೆ ಉರ್ದೋಗ್ಬಿಡ್ತಾರೆ.
ಹ್ಞೂ ತೋಪಿಂದಿರೋ ಕೆರೆನ ಊರವರೆಲ್ಲ ಯೂಸ್ ಮಾಡ್ತಾರೆ. ನನ್ನ ಉಗಿಯೋಕ್ಕೆ ಅವ್ರ ಮನೆಯವರೆಲ್ಲ ಶುರು ಮಾಡಿದ್ದಾರೆ. ಇದಕ್ಕೇನಾರ ಒಂದು ಪರಿಹಾರ ಕಂಡುಹಿಡಿಲೇಬೇಕು.
ಒಂದು ಐಡಿಯಾ, ಹುಡುಗಿನೇ ಕಿಡ್ನಾಪ್ ಮಾಡ್ಬಿಟ್ರೆ?
ಹ್ಞೂ ಹ್ಞೂ ಅವ್ರ ಅಪ್ಪನ್ನೇ ಕಿಡ್ನಾಪ್ ಮಾಡೋಣ. ಯಾರು ತಪ್ಪು ಮಾಡಿದಾರೋ ಅವ್ರ ಕೈಲೇ ತಾಳಿ ಕಟ್ಟಿಸ್ಬೇಕು, ಯಾರು ಉಗ್ದಿದ್ದಾರೋ ಅವ್ರಿಗೆ ಹೊಡಿಬೇಕು.
ಅದ್ ಸರಿ, ಕಿಡ್ನಾಪ್ ಮಾಡೋದು ಹೆಂಗೆ?
ಡೈಲಿ ರಾತ್ರಿ ಊಟ ಆದಮೇಲೆ ಮನೆ ಆಚೆ ನಿಂತು ಎಲಾಡ್ಕೆ ಹಾಕೋತಾನೆ. ಎಲಾಡ್ಕೆ ಹಾಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲೇ ಆಚೆ ಮಲಗ್ತಾನೆ. ಮಲಗಿದ ಮೇಲೆ ಲೈಟ್ ಆಫ್ ಮಾಡಿ ಚೆನ್ನ ತತ್ಕನ.
ತುಂಬಿದ್ದಾಯ್ತು, ತದ್ಕದ ಯಾವಾಗ?
ಲೇ, ಇದು ಇಮ್ಯಾಜಿನೇಷನ್ನು, ಈಗ ರಿಯಲ್ ಅಲ್ಲಿ ನೋಡು.
ಓ ಬನ್ನಿ ಅಳಿಯಂದ್ರೆ ಕೂತ್ಕೊಳ್ಳಿ. ಎರಡಕ್ಕೆ ಹಾಕೋತೀರಾ?
ಮಾವರ, ಅತಿಯಾರು ಮಾಡಿದ ಬಸ್ಸಾರ ಭಾಳ ಚಲೋ ಐತ್ ನೋಡ್ರಿ. ಅವ್ನವನು ಎರಡೆರಡು ಮುದ್ದೆ ಜಡ್ದಿನಿ ನೋಡ್ರಿ. ಮತ್ತ
ಅಳಿಯಂದ್ರೆ ನಿಮ್ಮತ್ತೆ ನಾಟಿ ಕೋಳಿ ಸಾಂಬಾರ್ ಇನ್ನೂ ಚೆನ್ನಾಗಿ ಮಾಡ್ತಾಳೆ, ನಾಳೆ ಮಾಡಿಸ್ತೀನಿ ಬಿಡ್ರಿ.
ಅದೇನೇ ಹೇಳ್ರಿ ಮಾವರ, ಅತ್ತಿಯಾರು ಮಾಡಿದ ಅಡ್ಗೆ ತಿನ್ನಾಕ ಭಾಳ ಪುಣ್ಯ ಮಾಡಿರ್ಬೇಕ್ರಿ.
ಹಾ ಹ್ಮ್ ಆತು, ಒಳಗ ಹಾಸಿಗೆ ಹಾಸವ್ರೆ, ನೀವು ಒಳಗೋಗಿ ಮಲಗ್ರಿ.
ಇಲ್ಲ ಮಾವರ, ನಾ ಇವತ್ತಿಲ್ಲೇ ಮಲ್ಕೋತೀನಿ, ಅತ್ತಿಯರ ಜೊತೆ ಹೋಗಿ ಮಲ್ಕೊಳ್ಳಿ.
ದಿನ ನಾನು ಇಲ್ಲೇ ಮಲಗ ಅಭ್ಯಾಸ ಅಳಿಯಂದ್ರೆ, ನಾನು ಇಲ್ಲೇ ಮಲಗ್ತೀನಿ, ನೀವು ಒಳಗೋಗಿ ಮಲಗಿ.
ಒಳಗ ಭಾಳ ಜಳ ಐತ್ರಿ, ನಾ ಇಲ್ಲೇ ಮಕ್ಕೋತೀನಿ, ನೀವು ಒಳಗೋಗಿ ಮಕ್ಕೋರಿ.
ಹ್ಮ್ ಆತು, ನಾನು ಒಳಗೋಗಿ ಮಲಗ್ತೀನಿ, ನೀವು ಇಲ್ಲೇ ಮಲಗಿ.
ನಾ ಈಗ ಮಕ್ಕೊಂಡ್ರ ಮುಂಜಾನೆ ಆದ್ರೂ ಹೇಳಂಗಿಲ್ಲ, ತಲೆ ಮೇಲೆ ಮಾಡ ಬಿದ್ರು ಎದ್ದೇಳೋ ಮಗನ ಅಲ್ಲಿ ನೋಡ್ರಿ.
ಹಾಂ ಹ್ಞೂ ಹ್ಞೂ ಸರಿ ಬಿಡಿ, ನಾನು ಒಳಗೆ ಹೋಗಿ ಮಲಗ್ತೀನಿ, ಹುಷಾರಾಗಿ ಮಲಗಿ.
ಅಪ್ ಕಾಪಾಡಪ್ಪ ಶಿವನೇ ಸೀತಾರೂಢ.
ಹಾಕು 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 ಹಾಕು, ತುಳಿ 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 ಹೇಳ್ತೀನಿ, ತುಳಿ ನನ್ನ ಮಗ, ತುಳಿ ತುಳಿ.
ಹ್ಞೂ, ತುಳಿರ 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 ತುಳಿರ. ನಿಲ್ಸ್ರೋ ನಿಲ್ಸ್ರೋ, ನಿಮ್ಮ ಮಾವ ಏನೋ ಸೌಂಡೇ ಮಾಡ್ತಾ ಇಲ್ಲ, ಬದುಕಿದ್ದನ ಹೆಂಗೋ ಬಿಚ್ಚ ನೋಡ್ರೋ.
ಹಾಂ ಹಾಂ ಓಹ್ ಬಿಚ್ರೋ. ಹಾಂ
ಸದ್ಯ ಬದುಕಿದಾನೆ, ಉಸಿರಾಡ್ತಾ ಇದೆ ಬಾಡಿ.
ಲವ್, ಇವನ್ ಯಾಕೋ ತಗೊಂಬಂದಿದ್ದೀವಿ ನಾವು?
ಲೋ ಮಗ, ಗಾಬ್ರಿಲ್ ಇವ್ನ ಎತ್ಕೊಂಬಂದ್ಬಿಟ್ಟಿದೀವಲ್ಲೋ. ಹೋಗ್ಲಿ ಬಿಡು, ಒದೆ ತಿನ್ನೋ ಋಣ ಇವನ್ಗಿತ್ತು
ಹ್ಞೂ ಹ್ಞೂ
ಹ್ಮ್ ಹ್ಮ್
ಅನ್ಸುತ್ತೆ, ಅದಕ್ಕೆ ಆಚೆ ಮಲಗಿದ್ದ.
ಹೌದು ಹೌದು. ಲವ್, ಎಬ್ರುಸ್ರೋ ಇವನ್ನ.
ಲೋ ಮರಿ ಮರಿ ಲೋ, ಇವನೇನೋ ಮೋಸ್ಟ್ಲಿ ಕುಂಭಕರ್ಣನ ವಂಶಸ್ನೇ ಇರಬೇಕು.
ಹ್ಞೂ ಹ್ಞೂ ಇರು, ನಾನು ಟ್ರೈ ಮಾಡ್ತೀನಿ.
ಲೋ ಮಾವ ಪ್ಲೀಸ್ ಎದ್ದೇಳೋ, ಲೋ ಮಾವ ಎದ್ದೇಳೋ.
ಹಾಂ ಹಾಂ ಸಸಿ.
ಲವ್ ತೆಗೀರೋ. ಯಾರು ಏನು ಅಂತ ಎಲ್ಲ ಕೇಳಿದ್ರೆ ಮತ್ತೆ ಒದೆ ಬೀಳ್ತವೆ. ಇದನ್ನ ಯಾರಿಗಾದ್ರೂ ಹೇಳಿದ್ರೆ ಇವತ್ತು ಹೊಡೆದಿದ್ದೀವಿ, ನಾಳೆ ಹೊಗೆ ಹಾಕಿಸ್ತೀವಿ. ಓಡ್ತಾ ಇರ್ಬೇಕು ಇಲ್ಲಿಂದ, ತಿರುಗ್ ನೋಡ್ದಂಗೆ. ಓಡು ಓಡು ನನ್ನ ಮಗನೇ ಓಡು.
ಏನ್ ಕಸನೋ, ಎಷ್ಟು ಗುಡಿಸಿದ್ರು ಬರ್ತಾನೇ ಇರುತ್ತೆ. ಹಾ ಅಳಿಯಂದರೆ ಏನಾಯ್ತು? ನಿಮ್ಮ ಮುಖ ಯಾಕೆ ಹಿಂಗಾಗಿದೆ? ರೀ ರೀ ಬೇಗ ಬನ್ರಿ. ಅಳಿಯಂದ್ರೆ ಏನಾಯ್ತು?
ಏನೇ ಬೆಳಿಗ್ ಬೆಳಿಗ್ಗೆನೆ ನಿಂದು?
ಬೇಡ ಅಂದ್ರು ಹೇಳಿದ ಮಾತು ಕೇಳ್ದೆ ಇಲ್ಲಿ ಬಂದು ಮಲಗ್ತೀರಾ?
ಇದೇನು ಅಳಿ ಅಂದ್ರೆ ಏನಾಯ್ತು ನಿಮ್ಗೆ?
ಅಯ್ಯೋ ಮಾವರ, ಏನು ಕೇಳ್ತೀರಿ ನನ್ನ ಕತಿ? ರಾತ್ರಿ ಹೊರಗೆ ಮಕ್ಕೊಂಡಿದ್ದಕ್ಕ ಪಾಡಾತ, ಅದಕ್ಕೆ ಅತ್ತಿಯರ ನಣಿ ಮೇಲೆ ಬಟ್ಟು ಇನ್ನೂ ಉಳ್ಕೊಂಡೈತಿ.
ಆ
ರಾತ್ರಿ ಒಂದು ಕರಡಿ ಬಂದಿತ್ತ, ಅದ್ರ ಕೂಟ ಕುಸ್ತಿ ಆಡಿ ಓಡ್ಸೇನಿ, ಇಲ್ಲ ಅಂದ್ರ ತಿಂದು ಮುಗಿಸಿರ್ತಿತ್ತ.
ಹಾ ಹಾ ಸದ್ಯ ಏನು ಆಗಿಲ್ವಲ್ಲ. ಲೇ, ಇವ್ರನ್ನ ಒಳಗಡೆ ಕರ್ಕೊಂಬಂದು ಬಿಸಿನೀರು ಶಾಖ ಕೊಡು.
ಸರಿ
ಮೈಯಲ್ಲಿ ಏನೋ ನೋವಿದ್ರೆ ಕಮ್ಮಿ ಆಗ್ಲಿ.
ಬನ್ನಿ ಅಳಿಯಂದಿರೆ.
ಅಯ್ಯೋ ಸಿದ್ಧರೋಡ.
ಅವನೇನಾದ್ರೂ ಬಂದಿದ್ನಾ?
ಅವನಾ? ಬಂದಿಲ್ಲ.
ಅವನು ಬಂದಿದ್ನಾ?
ಬೆಳಗ್ಗೆಯಿಂದ ನೋಡೇ ಇಲ್ಲಪ್ಪ.
ಆಹಾ, ಕೆರೆ ಕಡೆ ಬರೋದ್ರಲ್ಲೂ ಏನು ಮಜಾ ಆಯ್ತಪ್ಪ.
ಹ್ಞೂ ಲೋ ಬಾರೋ ಇಲ್ಲಿ.
ಇವಳೇನು ಎಣ್ಣ ಎಗ್ನೆ ಬೆಕ್ಕ? ಏ ಏ ಅಲ್ಲೇ ಇರು ಅಲ್ಲೇ ಇರು, ಒಂದು ಚೂರು ಕೆಲಸ ಇದೆ, ಮುಗಿಸ್ಕೊಂಬಂದ್ಬಿಡ್ತೀನಿ. ಹ್ಞೂ, ಮೀಟಿಂಗ್ ಅಲ್ಲವರೆಗೂ ಹುಡುಕೊಂಬಂದವಳೆ ಅಂದರೆ ಅದೇನು ಮ್ಯಾಟ್ರ್ ಇದೆಯೋ ಗೊತ್ತಿಲ್ಲ. ಹ್ಞೂ, ಏನು ಇಲ್ಲಿ ಗಂಟೆ ಬಂದಿದ್ಯಾ? ಹೇಳ್ ಕಳ್ಸಿದ್ರೆ ನಾನೇ ಬರ್ತಿದ್ನಲ್ಲ.
ನೋಡು,
ನೋಡ್ತಾನೇ ಇದ್ದೀನಲ್ಲ.
ನಮ್ಮ ಮಾವ ಏನು ಮಾಡಿದ ಅಂತ ಹಂಗೆ ಹೊಡೆದಿದ್ಯಾ?
ಆ ಬಡ್ಡಿ ಮಗ ಹೇಳ್ಬೇಡ ಅಂದ್ರೆ ಹೇಳಿದ್ದಾನೆ. ಹಲೋ, ಯಾವ ಮಾವ ಯಾವದೇ?
ಡೌ ಮಾಡಬೇಡ, ಇದರಲ್ಲೆಲ್ಲ ಪಿ ಎಚ್ ಡಿ ಮಾಡಿದ್ಯಾ ಅಂತ ನನಗೆ ಗೊತ್ತು. ನೀನೇ ಮಾಡಿರೋದು ಎರಡು ಮಾತಿಲ್ಲ.
ಎರಡಲ್ಲ ಅಂದರೆ ಮೂರು ಮಾತಾಡು, ನಾನಂತೂ ಮಾಡಿಲ್ಲ.
ನೀನೇ ಮಾಡಿದ್ಯಾ ಅಂತ ಗೊತ್ತಾಗಬೇಕು, ಆವಾಗ ನಿನಗಿದೆ.
ಹಾ?
ನಿನ್ನಮ್ಮ ಅವನೇ ಬಾರೋ.
ಹಾಂ.